ಇವತ್ತಿನ ದಿನ ಅಂದರೆ ರಾತ್ರಿ ಸುಮಾರು 2:30-3 ಗಂಟೆ ಸುಮಾರಿಗೆ ಗೌಸಿಯಾ ನಗರದಲ್ಲಿ ಉದಯಗಿರಿ ಲಿಮಿಟ್ಸು ಅಲ್ಲಿ ಶಬಾಜ್ ಅಂತ ಹೇಳಿ 26 ವರ್ಷ ಫ್ಯಾಬ್ರಿಕೇಟರ್ ಕೆಲಸ ಮಾಡ್ತಾ ಇರ್ತಾರೆ. ಅವ್ರದ್ದು ಮರ್ಡರ್ ಆಗಿರುತ್ತೆ. ಸೊ ಅದರ ಪ್ರಯುಕ್ತ ಒಂದು FIR ಆಗಿದೆ ಉದಯಗಿರಿ ಪೊಲೀಸ್ ಸ್ಟೇಷನಲ್ಲಿ. ಅವ್ರಿಗೆ ಒಂದು 4ರಿಂದ 5 ಜನ ಬಂದು ಹೊಡೆದಿದ್ದಾರೆ ಅಂತ ಹೇಳಿ ಮಾಹಿತಿ ಇದೆ. ಆಲ್ರೆಡಿ ಅವರ ಅಣ್ಣ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರಿಗೆ ಮೊದಲಿಂದ ಓಲ್ಡ್ ಎನಿಮಿಟಿ ಇತ್ತು ಅಂತ ಹೇಳಿ, ಮತ್ತು ಅವರು ಇಬ್ಬರು ಅಣ್ಣ ತಮ್ಮ ಇಬ್ಬರು ಅಲ್ಲಿ ಮನೆ ಪಕ್ಕ ಆಟೋ ಪಾರ್ಕಿಂಗ್ ಮಾಡ್ತಾರೆ. ಆ ಆಟೋ ಪಾರ್ಕಿಂಗಲ್ಲಿ ಒಂದು ಏನು 20 ರೂಪಾಯಿ ಒಂದು ಆಟೋಗೆ ಬರುತ್ತೆ, ಅದನ್ನು ಕಲೆಕ್ಟ್ ಮಾಡ್ತಾರೆ ಎವ್ರಿ ರಾತ್ರಿ ಅಂತ ಹೇಳಿ. ಸೊ ಆ ಟೈಮಲ್ಲಿ ಇದು ಮರ್ಡರ್ ಆಗಿದೆ ಅಂತ ಹೇಳಿ ಗೊತ್ತಾಗಿದೆ. ಏನು ಆರೋಪಿ ಇದ್ದಾರೆ, ಅವ್ರು ಯಾರ್ಯಾರಿದ್ದಾರೆ ಅಂತ ಹೇಳಿ ಆಲ್ರೆಡಿ ನಮಗೆ ಗೊತ್ತಾಗಿದ್ದು. 3 ತಂಡಗಳನ್ನು ರಚಿಸಲಾಗಿದೆ. ಅವರು ಆದಷ್ಟು ಬೇಗ ನಾವು ಅವ್ರನ್ನ ಬಂಧಿಸ್ತೀವಿ.
ಮೇಡಮ್, ಈಗ ಕೊಲೆ ಆದವನು ಈ ಮುಂಚೆ ಈಗ ಹಲ್ಲೆ ಮಾಡಿರುವಂತದ್ದು, ಹಲ್ಲೆ ಮಾಡಿದ ಕಾರಣಕ್ಕಾಗಿ ಅವರು ರಿವೆಂಜ್ ತಗೊಂಡಿದ್ದಾರೆ ಅನ್ನೋ ಒಂದು ಸುದ್ದಿ ಇದೆ, ನಿಜನೇ ಮೇಡಮ್? ಅದು 6 ತಿಂಗಳು 3 ತಿಂಗಳ ಹಿಂದೆನೆ ಇದು ಉದಯಗಿರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿತ್ತು ಮತ್ತು ಅದು FIR ಆಗಿರ್ಲಿಲ್ಲ ಅಂತ.
ಆ ಥರ ಏನೂ ಇಲ್ಲ, ಬಟ್ ಅವ್ರದ್ದು ಓಲ್ಡ್ ಎನಿಮಿಟಿ ಇತ್ತು ಅಂತ ಹೇಳಿ ಅವ್ರ ಅಣ್ಣ ಏನು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದರಲ್ಲಿ ಹೇಳಿದ್ದಾರೆ. ಸೊ ನಾವು ತನಿಖೆ ಮಾಡಬೇಕಾದ್ರೆ ಏನು ರೀಸನ್ ಏನೇನಿತ್ತು ಅಂತ ಹೇಳಿ ನಾವು ಅದನ್ನು ಇನ್ವೆಸ್ಟಿಗೇಷನಲ್ಲಿ ತೊಗೊಂಡು ಬರ್ತೀವಿ.
ಮೇಡಮ್, ಮತ್ತೊಂದು, ನಿನ್ನೆ RFO ಒಬ್ರದ್ದು ಹೋಟೆಲಲ್ಲಿ ಶವ ಸಿಕ್ಕಿದೆ. ಅದು ಯಾವ ರೀತಿ ಅಂತ, ಅವ್ರ ಜೊತೆಗಿದ್ದ ಸ್ನೇಹಿತ ಒಬ್ಬ ಪಾಟೀಲ್ ಅಂತೇಳಿ ಹೋಗಿರುವಂತದ್ದು, ಯಾವ ಕಾರಣಕ್ಕಾಗಿ ಈ ಘಟನೆ ಆಗಿದೆ ಅಂತ,
ಅಬ್ಸ್ಕಾಂಡಿಂಗ್ ಆಗಿದ್ದಾನೆ.
RFO Kantharaju ಅಂತ ಹೇಳಿ ಅವ್ರದ್ದು ಲಷ್ಕರ್ ಲಿಮಿಟ್ಸಲ್ಲಿ ಒಂದು ಲಾಡ್ಜ್ ಪಕ್ಕ ಅವ್ರದ್ದು ಬಿದ್ದಿರ್ತಾರೆ. ಸೊ ಅದನ್ನು ನಾವು ನಮ್ಮ ಸೋಕೋ ಟೀಮ್ ಏನು ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಇದ್ದಾರೆ, ಅವರು ಹೋಗಿ ಅದನ್ನು ಪ್ರಾಥಮಿಕ ವಿಚಾರಣೆ ಎಲ್ಲ ಮಾಡಿ ಅದನ್ನು ನಾವು ಬಾಡಿನ ಶಿಫ್ಟ್ ಮಾಡಿದ್ದೀವಿ KR ಹಾಸ್ಪಿಟಲ್ಗೆ. ಯಾಕಂತಂದರೆ ಅವ್ರದ್ದು ಪೇರೆಂಟ್ಸು ಬಿಜಾಪುರದಲ್ಲಿದ್ದಾರೆ. ಸೊ ಅವರು ಇವತ್ತು ಬಂದಿದ್ದಾರೆ. ಅವರು ಏನು ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಪ್ರಯುಕ್ತ ನಾವು ಕಂಪ್ಲೇಂಟನ್ನು ರಿಜಿಸ್ಟರ್.
ಯಾವ ಕಾರಣಕ್ಕಾಗಿದೆ ಅಂತ ಗೊತ್ತಾಗಿದೆ ಮೇಡಮ್? ಬೇಸಿಕ್
ಮೇಲ್ನೋಟಕ್ಕೆ ನಾವು ಹೇಳಕ್ಕೆ ಬರೋದಿಲ್ಲ. ಅದೇನು FSL report ಬರುತ್ತೆ, PM report ಬರುತ್ತೆ. ಈಗ ಇನ್ನೂ ಒಂದು 2 ದಿನದಲ್ಲಿ PM report ಬರುತ್ತೆ, ಅದರ ಪ್ರಕಾರ ನಾವು ಹೇಳ್ತೀವಿ ಮತ್ತೆ ಮುಂದಿನ.
ಮೂರನೇ ಲಾಡ್ಜಲ್ಲಿ.
ಅದು ಎಲ್ಲಿ ಬಿದ್ದಿರ್ತಾರೆ ಅಲ್ಲಿಂದ ನಾವು ಸೀನ್ ಆಫ್ ಕ್ರೈಮ್ ಅಂತ ತಗೊಂಡಿದ್ದೀವಿ. ಇವತ್ತು ಅವ್ರದ್ದು ಬ್ಲಡ್ ರಿಲೇಟಿವ್ಸ್ ಬಂದಿದ್ದಾರೆ. ಅವ್ರ ಬಗ್ಗೆ ವಿಚಾರ ಮಾಡಿ ಸಾವು ಯಾವ ರೀತಿ ಆಗಿದೆ ಅಂತ ಹೇಳಿ PM ವರದಿಲಿ ಬರುತ್ತೆ. ಅದು ಬಂದ ಮೇಲೆ ನಾನು ಮತ್ತೆ ತಮಗೆಲ್ಲ ತಿಳಿಸ್ತೀನಿ. Thank you.